Audio Jungle. Audio Jungle.
ಕಂಕಣವಾಡಿ ಗ್ರಾಮದಲ್ಲಿ ನಿಪ್ಪಾಣಿ ಮುಧೋಳ್ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ ರೈತರು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಂಕಣವಾಡಿ ಪಟ್ಟಣದ ಸರ್ಕಲ್ನಲ್ಲಿ ರಾಜ್ಯ ರೈತ ಸಂಘದ ಅಧ್ಯಕ್ಷ ಚೂನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಸಾವಿರಾರು ರೈತರು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆಯ ತನಕ ಮುಧೋಳ ನಿಪ್ಪಾಣಿ ರಾಜ್ಯ ಹೆದ್ದಾರಿ ತಡೆದು ಬಂದ್ ಮಾಡಿ ನೀರಾವರಿ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಧರಣಿ ಸತ್ಯಾಗ್ರಹ ನಡೆಸಿದರು. ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ ಸಂಪಂಗಾವಿ, ಜಮಖಂಡಿ ನೀರಾವರಿ ಇಲಾಖೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜಗದೀಶ ಹೊಡೇದಮನಿ, ರಾಯಬಾಗ ತಹಶೀಲ್ದಾರ್ ಸುರೇಶ ಮುಂಜೆ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜೇರಿ, ರೈತ ಸಂಘದ ಗೌರವ ಅಧ್ಯಕ್ಷರು ಶಶಿಕಾಂತ ಗುರೂಜಿ, ಮಲ್ಲಪ್ಪ ಅಂಗಡಿ, ಮಹಾದೇವ ಹೊಳಲ್ಕರ್, ಹಾಲಪ್ಪ ಹುಕ್ಕೇರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರು ಚೂನಪ್ಪ ಪೂಜಾರಿ ಅವರು, ಚಿಕ್ಕೋಡಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಮಲ್ಲಪ್ಪ ಅಂಗಡಿ, ರಾಯಬಾಗ ತಾಲೂಕು ರೈತ ಸಂಘದ ಅಧ್ಯಕ್ಷ ರಮೇಶ್ ಕಲ್ಲಾರ್, ರೈತ ಮುಖಂಡರಾದ ಮಹಾದೇವ ಹೊಳಕರ್ ಹಾಗೂ ಸುರೇಶ್ ಹೊಸಪೇಟೆ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ನಿಂಗಪ್ಪ ಪಂಕಾಡಿ, ಕಲ್ಲನಗೌಡ ಪಾಟೀಲ್, ನಿಂಗಪ್ಪ ಪಕಂಡಿ, ಸ ಸತಗೌಡ ಪಾಟೀಲ್, ನಿಂಗಪ್ಪ ಕಣದಾಳ್, ಸಿದ್ದಪ್ಪ ಕಬಾಡ್ಗಿ, ಮಲ್ಲಪ್ಪ ಕಣದಾಳೆ, ಸಂತೋಷ್ ಪಾಟೀಲ್, ನಿಂಗಪ್ಪ ಬಿರಾಜ್ನವರ್, ಬಸಪ್ಪ ದೇಸಾಯಿ, ಅಪ್ಪಸಾಬ್ ಬ್ಯಾಕೋಡ್, ದುಂಡಪ್ಪ ಮೂಡಲಗಿ, ಮಲ್ಲಿಕಾರ್ಜುನ ಖಾನ್ಗೌಡ, ಮಾರುತಿ ಬ್ಯಾಕೋಡ್, ಸಿದ್ದಪ್ಪ ಮಲ್ಲಾಪುರೆ, ರಾಮನಾಯಕ್ ನಾಯಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ರಾಯಬಾಗ ಠಾಣೆ ಸಿಪಿಐ ಬಾಳೇಶ್ ಮಂಟೂರು, ಹಾರೋಗಿರಿ ಠಾಣಾ ಸಿಪಿಐ ರವಿಚಂದ್ರನ ಬಡಫಕೀರಪ್ಪನವರು, Kudachi P S I Preetham Gowda Nayak, Shivashankara Mukri, crime P S I Shivanand Karjol police ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಕಲ್ಪಿಸಿದರು. ಈ ಪ್ರತಿಭಟನೆಯಲ್ಲಿ ಕಂಕನವಾಡಿ, ಇಟ್ನಾಳ, ಮುಗುಳ್ಕೋಡ, ಕಣದಾಳ, ಸುಲ್ತಾನ್ಪುರ, ಹಂದಿಗುಂದ, ಪಾಲುಬಾವಿ, ದೇವಾಪುರಹಟ್ಟಿ, ಕಟಕಬಾವಿ, ಸವಸುದ್ದಿ, ಕಪ್ಪಲಗುದ್ದಿ, ನಿಪ್ನಾಳ ಗ್ರಾಮಗಳ ಸೇರಿದಂತೆ ರಾಯಬಾಗ, ಚಿಕ್ಕೋಡಿ, ಗೋಕಾಕ್, ಮೂಡಲಗಿ, ಹುಕ್ಕೇರಿ, ಅಥಣಿ ತಾಲೂಕುಗಳಿಂದ ಸಾವಿರಾರು ರೈತರು ಪಾಲ್ಗೊಂಡಿದ್ದರು. ವರದಿ ಶಿವಾಜಿ ಮೇತ್ರಿ, ರಾಯಬಾಗ.
ನಾಲ್ಕು ಮಂದಿ ಕೂಡ ನಿಲ್ಲಂಗಿಲ್ಲ ಅಂತ ಬಾ ಮಗನ, ಸಾವಿರ ಮಂದಿ ಅಂತದ ಈಗ ಸಾವಿರ ಮಂದಿ ಇದೀವಿ ಬಾ ಈಗ. ನನ್ನ ವಿರೋಧವಾಗಿ ಇಟ್ಕೊಂಡು ವೇದಿಕೆ ನಿರ್ಮಾಣ ಆಗ್ಯದ. ಇದೊಂದು ತಕ್ಕ ಪಾಠ ಆಗ್ಬೇಕು. ಇವತ್ತು ಒಂದು ದಿನ ಹೋಲಿ.
ನಾವು ಕೆರೆಗೆ ನೀರು ಉಗಿಸ್ತೇವೆ ಅಂತೇಳಿ ಯೋಜನೆಗಳನ್ನ ಪ್ರಾರಂಭ ಮಾಡ್ರು. ಇಲ್ಲಿವರೆಗೆ ಕೆರೆ ಕೂಡ ನೀರು ಉಗಿಸ್ಲಿಲ್ಲ. ಬಿಲ್ಸ್ ತಕೊಂಡ್ ಹೋಗ್ಯಾರ ಅಂತ ನಮ್ಮ ಹಿರಿಯರು ಹೇಳತ್ತಾರ. ಇವೆಲ್ಲ ಬಹಳಷ್ಟ ಅನ್ಯಾಯ ಅದಾವ. ಆಗಿಲ್ಲ.
ಸರ್ಕಾರ ಮಾಡಿ ಸಂಜು ಬರ ನೋಡ್ರ ಹುಕ್ಕೇರಿಂದ್ರ ಅಲ್ಲಿ ಸಂಜು ಹಾವಣ್ಣ ಅವ್ರ ಹತ್ರ ಹುಕ್ಕೇರಿ ಮಂದಿ ಕೂಡ ಇಲ್ಲಿ ಭಾಗವಹಿಸತೈತಿ. ಈಗ ಎಲ್ಲಾ ತಾಲೂಕದವ್ರು ಬರ್ತಾರೆ ಇಲ್ಲಿ. ಯಾಕಂದ್ರೆ ಇನ್ನು ಹಂಗ ಹಗುರವಾಗಿ ವಿಚಾರ ಅಲ್ಲ. ಕೊಳ ಕೊಳ ಇರ್ಲಿ, ಕೊಳ ಹಿರಿದು ಬಿಡ್ಲಿ ಅವ. ಇಲ್ಲೇ ಕೊಳ್ಳ ಇರ್ಲಿ, ಇಲ್ಲೇ ಇರ್ಲಿ. ಹಲೋ ಸೊ ನಗ ಹೊತ್ಕೊಂಡ್ ನಿಲ್ಲುದ್ ಬೇಡ. ಸಿದ್ದಯ್ಯ ಸಾಹೇಬ್ರು ದೊಡ್ಡ ಲಪಡ ಮಾಡ್ಯಾರ ಇವತ್ತು ಅಧಿಕಾರಿಗಳ ರಾಜಕಾರಣಿಗಳು ಕೂಡಿ. ಅಲ್ಲಿ ಡಿ ಕೆ ಶಿವಕುಮಾರ್ ಅಲ್ಲೇ ಪುಣ್ಯಾತ್ಮ ಕೂತ ಆ ಹುಬ್ಬಳ್ಳಿ ಧಾರವಾಡಕ್ಕ ಕೈಗಾರಿಕೆಗೆ ಒಂದು ಟಿ ಎಂ ಸಿನೋ ಅರ್ಧ ಟಿ ಎಂ ಸಿ ನೀರನ್ನ ಇವತ್ತು ಕೈಗಾರಿಕೆ ಕೊಡಕ್ಕಾಗಿ ಹುಬ್ಬಳ್ಳಿಗೆ ಹೋಗ್ಯಾರ. ಇಲ್ಲಿಂದ್ರ ಸುಮಾರು ನೂರಾರು ಕಿಲೋಮೀಟರ್ ಮುಂದೆ. ಇಲ್ಲಿ ನಾವೊಂದು ಪೈಪ್ ಹಾಕಿ ನೀರು ಹೊಡೆದ್ರ ಆ ಪೈಪ್ ಅನ್ನು ಹೊಡಿತಕ್ಕಂಥ ಕೆಲಸ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ನೀರಾವರಿ ಇಲಾಖೆಯವರು ಏನು ರೈತರ ಗಮನಕ್ಕೆ ತರದ ಏಕಾಏಕಿ ಬಾವಿ ಮುಚ್ಚುವುದರ ಬಗ್ಗೆ ಮತ್ತು ವಿದ್ಯುತ್ ಕಡಿತಗೊಳಿಸೋದ್ರ ಬಗ್ಗೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ಈಗಾಗಲೇ ನಾವು ತಾಲೂಕು ಆಡಳಿತ ವತಿಯಿಂದ ಒಂದು ಸುತ್ತಿನ ಮಾತನ್ನ ಮಾತುಕತೆ ನೀರಾವರಿ ಇಲಾಖೆ ಅಧಿಕಾರಿಗಳೊಂದಿಗೆ ಮಾಡಿದಾಗ ನಮ್ಗೆ ಅವ್ರು ಏನ್ ಹೇಳಿದಾರೆ ಅಂದ್ರೆ, ಸಾಹೇಬ್ರ ಈಗ ಅದು ಆಗ ಹೋಗ್ಯದ, ನಾವು ಆಲ್ರೆಡಿ ನಾವು ಡಿಸಿಷನ್ ಮಾಡಿದೀವಿ, ಇನ್ ಮುಂದೆ ರೈತರದ ಈಗೇನ್ ಮಾಡಿದ್ರಲ್ಲ ಆ ಕೃತ್ಯ ಮಾಡುದಿಲ್ಲ. ರೈತರ ಪವರ್ ಕಟ್ ಆಗಿರ್ಬೋದು ಅಥವಾ ಬಾವಿಗಳನ್ನು ಮುಚ್ಚಕ್ಕಾಗಿರ್ಬೋದು, ಪೈಪ್ಲೈನ್ ಹಾಳು ಆಗತಕ್ಕಂತ ಇನ್ನ ಇನ್ ಮುಂದೆ ಮಾಡುದಿಲ್ಲ. ಆಮೇಲೆ ಈ ಕುರಿತು ನಾವು ರೈತ ಮುಖಂಡರೊಂದಿಗೆ ಮತ್ತ ನಮ್ಮ ಚೀಫ್ ಇಂಜಿನಿಯರ್ ಅಥವಾ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ನೇತೃತ್ವದಲ್ಲಿ ಒಂದು ಸಭೆಯನ್ನ ಮಾಡ್ತೀವಿ. ಸಭೆಯಲ್ಲಿ ಯಾಕಂದ್ರ ರೈತರ ವಿಶ್ವಾಸ ತಗೊಂಡು ರೈತರು ನಾವೆಲ್ಲರೂ ಸೇರಿ, ಯಾಕಂದ್ರ ಈ ನೀರಾವರಿ ಯೋಜನೆ ಇರುವುದು ಅಧಿಕಾರಿಗಳದಲ್ಲ, ರೈತರಿಗೋಸ್ಕರ ಇರ್ತಕ್ಕಂಥ ಯೋಜನೆ. ನಾವು ಅದಕ್ಕೊಂದೆಲ್ಲ ರೈತರಿಗೆ ಅನುಕೂಲ ಆಗುವಂತದ್ದು ಒಂದು ಏನಾದರೂ ತೀರ್ಮಾನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನೀರಾವರಿ ಇಲಾಖೆ ಅಧಿಕಾರಿಗಳು ಹೇಳಿದಾರ. ಸೊ ನಮ್ಮೆಲ್ಲ ರೈತ ಬಾಂಧವರಲ್ಲಿ ವಿನಂತಿ ಏನಂದ್ರ, ನಮ್ಮ ಎಲ್ಲಾ ರೈತ ಬಾಂಧವರಲ್ಲಿ ವಿನಂತಿ ಏನಂದ್ರ, ರೈತರು ತಮ್ಮ ಹೊಲ ಮನೆ ಕೆಲಸ ಬಿಟ್ಟು ರಸ್ತೆ ಮ್ಯಾಗ ಕೂತ್ಕೊಳ್ಳೋದು ನಮಗೂ ಸರಿ ಅನ್ಸಂಗಿಲ್ಲ. ಸೊ ಹೀಗಾಗಿ ಈಗಾಗಲೇ ನೀರಾವರಿ ಅಧಿಕಾರಿಗಳು ತಮ್ಮೊಂದಿಗೆ ತಾವು ಏನ್ ಮುಖಂಡರು ಒಂದು ಹತ್ತು ಜನ ಹೆಸರು ಬರ್ಸಿದ್ರೆ ಅಂದ್ರ ಅವ್ರೆಲ್ಲರಿಗೂ ನೋಟಿಸ್ ಕೊಟ್ಟ ಒಂದ್ ಟೈಮ್ ಫಿಕ್ಸ್ ಮಾಡಿ ನಾವು ನಾವಾಯ್ತು ಎ ಸಿ ಸಾಹೇಬ್ರಾಯ್ತು ನಿಮ್ ಪರವಾಗಿ ರೈತರ, ಯಾಕಂದ್ರೆ ನಾವೆಲ್ಲರೂ ರೈತರ ಹಿತಾಸಕ್ತಿ ಕಾಪಾಡ್ಲಕ್ ನಾವು ನಿಮ್ ಜೊತೆ ಬಂದ ಒಂದು ಯೋಗ್ಯ ನಿರ್ಣಯ, ಎಲ್ಲ ಯಾರಿಗೂ ರೈತರಿಗೆ ಅನಾನುಕೂಲ ಆಗಬಾರ್ದು, ಎಲ್ಲ ರೈತರು ಅಷ್ಟೇ ನಮ್ಗ ಆ ದಿನದಲ್ಲಿ ಒಂದು ಮೀಟಿಂಗ್ ಮಾಡಿ ಮೀಟಿಂಗ್ ದಾಗ ಚರ್ಚೆ ಮಾಡಿ ಕ್ರಮಗಳನ್ನು ಕೈಗೊಳ್ಳೋಣ. ಆ ಹಿನ್ನೆಲೆಯಲ್ಲಿ ತಾಲೂಕು ಆಡಳಿತ ಮತ್ತು ಮಾನ್ಯ ಎ ಸಿ ಸಾಹೇಬರ ಪರವಾಗಿ ಮತ್ತು ನೀರಾವರಿ ಇಲಾಖೆಯ ಪರವಾಗಿ ಎಲ್ಲಾ ರೈತ ಮುಖಂಡರಲ್ಲಿ, ರೈತ ಬಾಂಧವರಲ್ಲಿ ತಾವು ದಯವಿಟ್ಟು ಈ ಪ್ರತಿಭಟನೆಯನ್ನ ಕೈ ಬಿಡಬೇಕು. ಮತ್ತೆ ಮುಂದೆ ನಮ್ಮ ನೀರಾವರಿ ಇಲಾಖೆಯವರು ಕೂಡಲೇ ಅದನ್ನ ದಿನಾಂಕ ನಿಗದಿಪಡಿಸಿ ರೈತ ಮುಖಂಡರೊಂದಿಗೆ ಒಂದು ಸಭೆಯನ್ನು ಜರುಗಿಸಿ ಒಂದು ಯೋಗ್ಯ ನಿರ್ಣಯವನ್ನು ಕೈಗೊಳ್ಳಬೇಕು ಅಂತ ತಮ್ಮಲ್ಲಿ ಕೋರುತ್ತೇನೆ. ಧನ್ಯವಾದಗಳು.
ಏನು ಇವತ್ತು ನಾವು ನಿಪ್ಪಾಣಿ ಮತ್ತು ಮುಧೋಳ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿದೀವಿ ಇಲ್ಲಿ ಕಂಕನವಾಡಿಯಲ್ಲಿ ಸರ್ಕಲ್ದಲ್ಲಿ. ಯಾಕಪ್ಪ ಅಂತಂದ್ರೆ ಏನು ಘಟಪ್ರಭಾ ಎಡದಂಡೆ ಸುತ್ತಮುತ್ತ ಇರ್ತಕ್ಕಂಥ ಸುಮಾರು ಇಪ್ಪತ್ತು ಪೈಪ್ಲೈನ್, ಇಪ್ಪತ್ತು ಬಾವಿಗಳನ್ನ ಇವತ್ತ ಈ ಇರ್ತಕ್ಕಂಥ ನೀರಾವರಿ ಅಧಿಕಾರಿಗಳು ಸಂಪೂರ್ಣ ಅವನ್ನ ತೆರವುಗೊಳಿಸಿ ಸಾವಿರಾರು ಎಕರೆ ಜಮೀನನ್ನು ಇವತ್ತ ನೀರಾವರಿ ಒಂಬತ್ತು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಪೈಪ್ಲೈನ್ ಹೋಗ್ಯಾವು. ಅವೆಲ್ಲ ಕೂಡ ಇವತ್ತು ಹತ್ತು ದಿವಸದಿಂದ ಬೆಳೆ ಒಣಗಾತಾವು. ಅದಕ್ಕೆಲ್ಲ ಈ ನೀರಾವರಿ ಡಿಪಾರ್ಟ್ಮೆಂಟ್ ಕಾರಣ. ಯಾಕಂದ್ರೆ ಎಪ್ಪತ್ತೈದು ವರ್ಷದಿಂದ ನಾವು ಎಪ್ಪತ್ತೈದು ವರ್ಷದಿಂದ ನಾವು ಜಾಗ ಎದಕ್ಕೆ ಕೊಟ್ಟದಪ್ಪ ಅಂದ್ರೆ ನೀರಾವರಿಗಾಗಿ. ಇಲ್ಲಿ ಕಿನಾಲ್ ಆದ ಹೋಗ್ಲಿ, ಕಿನಾಲನ್ನು ನಾವು ನೀರಾವರಿಗೆ ಉಪಯೋಗ ಮಾಡ್ಕೋಬೇಕಂತೇಳಿ ಕೊಟ್ಟಿದ್ದೀವಿ. ಇವರ ಅವಾಗ ನೂರು ರೂಪಾಯಿ ಐವತ್ತು ರೂಪಾಯಿಗೆ ಎಕರೆ ಜಮೀನು ಇತ್ತ. ನಾವು ಅವಾಗ ಇವ್ರು ಎರಡೆರಡು ನೂರ ಮುನ್ನೂರು ಮೀಟರ್ ಅವ್ರಿಗೆ ಅನುಕೂಲ ಆಗೋ ರೀತಿ ಒಳಗೆಲ್ಲ ಮಾಡ್ಕೊಂಡರು. ಅವಾಗ ಯಾವ ಕೂಡ ವ್ಯಾಲ್ಯೂಯೇಷನ್ ಇದ್ರಿಕ್ಕಿಲ್ಲ. ಈಗೆಲ್ಲ ಸಾಕಷ್ಟು ಎಪ್ಪತ್ತೈದು ವರ್ಷದಿಂದ ಏನೂ ಪ್ರಾಬ್ಲಮ್ ಮಾಡಿಲ್ಲ. ಇವರ ನೀರಾವರಿ ಮಾಡಿಕೊಡ್ಬೇಕಾಗಿತ್ತು. ನಾವು ಇಪ್ಪತ್ತು ಸಾವಿರ ಪೈಪ್ಲೈನ್ಗಳನ್ನ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಎಡದಂಡೆ ಭಾಗದಲ್ಲಿ ಪೈಪ್ಲೈನ್ ಮಾಡ್ಕೊಂಡು ಅದೇನಾದರೂ ಮಾಡ್ರಪ್ಪ ಅಂದ್ರೆ ನಾವು ಇಪ್ಪತ್ತು ಸಾವಿರ ಪೈಪ್ಲೈನ್ದವ್ರು ಸುಮಾರು ಲಕ್ಷಾಂತರ ಕುಟುಂಬಗಳ ಇವತ್ತು ಬೀದಿಗೆ ಬರ್ತಾವು, ಆತ್ಮಹತ್ಯೆ ಮಾಡ್ಕೋತಾವ. ಸರ್ಕಾರ ಇಲ್ಲ ಅವ್ರನ್ನ ಜೈಲ್ನಾಗ ಇಡ್ಬೇಕು, ಇಲ್ಲೇನಂತ ಅವಶ್ಯಕತೆ ಇಲ್ಲ. ಇದು ಕಿನಾಲ್ ಐತೆ. ಇನ್ನ ಹೊಳೆ ಆಗಿತ್ತಪ್ಪ ಅಂದ್ರೆ ಅವ್ರಿಗೆ ತೆರವುಗೊಳಿಸಲಿ. ಕಿನಾಲನ್ನು ಈಗಾಗಲೇ ರೆಡಿ ಮಾಡ್ಕೊಂಡರು. ಸುತ್ತಮುತ್ತ ಭಾಳ ಅಂದ್ರೆ ಒಡ್ಡು ಗಟ್ಟಿ ಮಾಡ್ಕೋಬೇಕು. ಎಲ್ಲ ಬಿಟ್ಟು ಇವತ್ತು ಬಾವಿ ಬೋರವನ್ನು ಬಂದ್ ಮಾಡತ್ತಾರೋ. ಅದಕ್ಕಾಗಿ ಇವತ್ತು ನೀರಾವರಿ ಚೀಫ್ ಇಂಜಿನಿಯರ, ನೀರಾವರಿ ಯಾರ ಇಂಪಾರ್ಟೆಂಟ್ ಅಧಿಕಾರಿಗಳದಾರು, ಜಿಲ್ಲಾ ಉಸ್ತುವಾರಿ ಜಿಲ್ಲಾಧಿಕಾರಿ ಅವರ ಇಲ್ಲಿ ಬಂದು ನಮಗೆ ಲಿಖಿತ ರೂಪದಾಗ ಯಾವ ರೀತಿ ಏನು ರೈತರಿಗೆ ತೊಂದರೆ ಕೊಡೋದಿಲ್ಲ, ತಕ್ಷಣ ಅವೇನು ಟಿ ಸಿಗಳನ್ನ ಪ್ರಾರಂಭ ಮಾಡಿಸ್ತೀವಿ, ಬಾವಿಗಳನ್ನ ಚಾಲೂ ಮಾಡಿಸ್ತೀವಿ ಅಂತೇಳಿ ನಮ್ಗೆ ಲಿಖಿತ ರೂಪದಾಗ ಕೊಡುವವರಿಗೆ ಈ ರಾಜ್ಯ ಹೆದ್ದಾರಿ ಬಿಟ್ಟು ನಾವು ತೆಗೆದು ಇಲ್ಲಿದ ಜಾಗ ಬಿಡಂಗಿಲ್ಲ ಅಂತೇಳಿ ಈಗಾಗಲೇ ನಾವೆಲ್ಲ ರೈತರು ಕರ್ನಾಟಕ ರಾಜ್ಯ ರೈತ ಸಂಘ ನಿರ್ಣಯ ಮಾಡೈತಿ. ಅದಕ್ಕೆ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಅವರು ವಿಶೇಷವಾಗಿ, ಯಾಕಂದ್ರೆ ಈ ಭಾಗದಾಗ ತಾವೆಲ್ಲ ಚುನಾವಣೆ ಒಳಗ ನಾವೆಲ್ಲ ಶಾಸಕರಿಗೆ ಎಲ್ಲರಿಗೂ ಓಟ್ ಹಾಕಿದವರದು. ಇವತ್ತು ನಮ್ಮ ರೈತ ಕುಟುಂಬಗಳು ಬೀದಿಗೆ ಬರತ್ತಾವು, ನಮ್ಮ ದನ ಕರ ಎಲ್ಲ ಸಾಯುವಂಥ ಸಂದರ್ಭ ಐತಿ. ಅದಕ್ಕಾಗಿ ನಾವು ಒಂದು ಇಂಚು ಕೂಡ ಭೂಮಿ ಇವತ್ತ ಇವತ್ತೇನು ತಾವ ನೀರಾವರಿ ಡಿಪಾರ್ಟ್ಮೆಂಟ್ದವ್ರು ಕಾರ್ಯಚಟುವಟಿಕೆ ಮಾಡ್ರಿ, ಇನ್ನು ಎಂದೂ ಕೂಡ ನಾವು ಈ ಭೂಮಿ ಇರುವವರೆಗೂ ಕೂಡ ಈ ರೈತರ ಇಲ್ಲಿ ನಿರಂತರವಾಗಿ ಬದುಕುವವರೆಗೂ ಕೂಡ ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ ಅಂತೇಳಿ ಬರೆದು ಕೊಡಲೇಬೇಕು. ಕೊಡುವವರೆಗೆ ನಾವು ರಾಜ್ಯ ಹೆದ್ದಾರಿ ಬಿಟ್ಟ ಅಗಲಿಲ್ಲ ಅಂತೇಳಿ ಇವತ್ತ ರಾಜ್ಯ ಸರ್ಕಾರಕ್ಕೆ ಮತ್ತು ನೀರಾವರಿ ಅಧಿಕಾರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ನಮ್ಮ ಹೆಸರು ಚುನಾಪ್ಪ ಪೂಜಾರಿ, ರೈತ ಸಂಘ ರಾಜ್ಯಾಧ್ಯಕ್ಷರು.
ದ್ಯಾಪಟ್ಟಿ ಮತ್ತು ಕಡಕಮಾಯಿ ಗ್ರಾಮದಲ್ಲಿ ನಿನ್ನೆ ಮೊನ್ನೆ ಕುಡ್ಕೊಂಡು ಅಧಿಕಾರಿಗಳು ಕುಡ್ಕೊಂಡು ಏನು ಮಾಡಿದಾರೆ ಅಂದ್ರೆ ಬಾಯಿ ಬೋರ ಮುಚ್ಚು ಕೆಲಸ ಮಾಡಿದಾರೆ. ಯಾಕಂದ್ರೆ ಅವರ ಇಟ್ಟು ದಿನ ಎಪ್ಪತ್ತೈದು ವರ್ಷದಿಂದ ಅವರ ಎಲ್ಲ ಸವಲತ್ತುಗಳನ್ನು ಕೊಟ್ಟ ಕಿಸಿಂದ ಗೋರ್ಮೆಂಟ್ದವ್ರು ಏನು ಮಾಡ್ಬೇಕಾಗೈತಿ, ನಮಗೆಲ್ಲರೂ ರೈತರಿಗೆ ಗೋರ್ಮೆಂಟ್ದವ್ರು ಹೆಲ್ಪ್ ಮಾಡೋದು ಹೋಗಿ ಕಿಸಿಂದ ಇವನ ಈ ರೀತಿ ಮುಚ್ಚಿದ್ರೆ ನಾವು ರೈತರು ಹೆಂಗೆ ಬದುಕುದು? ಎಲ್ಲರೂ ಸೇರ್ಕೊಂಡು ಕಿಸಿಂದ ಇವತ್ತಿನ ದಿವಸ ಗೋರ್ಮೆಂಟ್ ಎಲ್ಲ ಸವಲತ್ತು ಕೊಡೋದು ಬಿಟ್ಕೋತ ಕಿಸಿಂದ ಇದನ್ನ ರೈತರು ತಮ್ಮ ತಮ್ಮ ರೊಕ್ಕದಾಗ ಸಾವಿರಾರು ಕೋಟಿ ಗಂಟ್ಲೆ ಎಲ್ಲರೂ ಸಾಲ ಮಾಡಿದಾರ. ಎಲ್ಲರೂ ಈ ಕಡೆ ಎಲ್ಲ ಮಂದಿ ಕಡಕಮಾಯಿ ದ್ಯಾಪಟ್ಟಿ ಆತು ಎಲ್ಲ ಭಾಗದ ರೈತರು ಎಲ್ಲರೂ ಸಾಲ ಮಾಡಿದಾರೆ. ಸಾಲ ಮಾಡಿದ ತೀರ್ಸಾಕ ಆಗ್ಬಾರ್ದು ಅವ್ರಿಗೆ ಇವತ್ತಿನ ದಿವಸ. ಯಾಕಂದ್ರೆ ಈ ಪೈಪ್ಲೈನ್ಗಳ ಒಡೆದು ಬಿಟ್ರಂದ್ರೆ ಅಲ್ಲಿ ಏನು ಬೆಳಿದೈತಿ, ಬೆಳ್ಯಾಕ ಅನುಕೂಲ ಆಗೋದಿಲ್ಲ. ಅದಕ್ಕಾಗಿ ಎಲ್ಲರೂ ಬೀದಿ ಪಾಲಿಗೆ ಬರೋದಾಕೈತಿ. ಗೋರ್ಮೆಂಟ್ದವ್ರು ಅನುದಾನ ಕೊಟ್ಟ ಕಿಸಿಂದ ಗೋರ್ಮೆಂಟ್ದವ್ರ ನಮ್ಗೆ ಅನುದಾನ ನೀವು ತಗೋರಿ ಅಂತೇಳಿ ಕಿಸಿಂದ ಮಾಡಿ ಕೊಡೋದು ಹೋಗಿ ಕಿಸಿಂದ ಇವತ್ತಿನ ದಿವಸದಾಗ ಅವನ ನಮ್ಮಷ್ಟಕ್ಕೆ ನಾವು ಸಾಲ ಮಾಡ್ಕೊಂಡು ನಾವು ಅದನ್ನ ಇದನ್ನ ಮಾಡ್ರು ಅವನು ಮುಚ್ಚಾತಾರಂದ್ರೆ ಇದನ್ನ ನಾವು ಇದನ್ನ ವಿರೋಧ ಮಾಡ್ತು. ಎಲ್ಲರೂ ನಮ್ಮ ರೈತ ಸಂಘದ ಅಧ್ಯಕ್ಷರದಾರ ಸೋನಪ್ಪ ಅವರು, ಅವ್ರ ಜೊತೆಯಾಗಿ ಎಲ್ಲರೂ ನಾವು ಸಹಕಾರ ಇರ್ತು. ಅದೇ ರೀತಿ ನಮ್ಮ ಕಂಕನವಾಡಿ ಗ್ರಾಮದವ್ರು ಎಲ್ಲರೂ ಹಿರಿಯರು, ಎಲ್ಲರೂ ಹಿರಿಯರು, ಯುವಕರು, ಕಿರಿಯರು ಎಲ್ಲರೂ ಕಂಕನವಾಡಿ ಅಂದ್ರೆ ನಾವು ಬೆಂಬಲ ಕೊಡ್ತೀವಿ ಎಲ್ಲರಿಗೂ. ಇಷ್ಟು ಹೇಳಿ ಎರಡು ಮಾತು ಮುಗಿಸ್ತೇನೆ.
ನಿಮ್ಮ ಹೆಸರು?
ಹಾಲಪ್ಪ ಸಿದ್ದಪ್ಪ ಹೊಕ್ಕೇರಿ, ಕಂಕನವಾಡಿ.